ನಮಸ್ಕಾರ ಸ್ನೇಹಿತರೆ, ಎಲ್ಲ ಪಿಂಚಣಿದಾರರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ಹಿರಿಯರಾಗಿರಲಿ ಅಥವಾ ವಿಧವಾ ಮಹಿಳೆಯರಾಗಿರಲಿ ಅಥವಾ ಅಂಗವಿಕಲರಾಗಿರಲಿ, ಟೋಟಲಿ ಯಾರು ಪಿಂಚಣಿ ಹಣವನ್ನು ಪಡಿತಾ ಇದ್ದೀರಿ ಪ್ರತಿಯೊಬ್ಬರಿಗೂ ಕೂಡ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ನಿಮ್ಮ ಖಾತೆಗಳಿಗೆ ಪಿಂಚಣಿ ಹಣ ಜಮಾ ಆಗ್ತಾ ಇದೆ. ಯಾವ ತಿಂಗಳದಂದ್ರೆ ಜೂನ್ ತಿಂಗಳ ಪಿಂಚಣಿ ಹಣ ಜಮಾ ಆಗ್ತಾ ಇರ್ತಕ್ಕಂಥದ್ದು. ಸೊ ಈಗಾಗಲೇ ಏಪ್ರಿಲ್ ತಿಂಗಳಲ್ಲಿ ಪೆಂಡಿಂಗ್ ಉಳಿದಿದ್ದೆ ಆದರೆ ಅಥವಾ ಮೇ ತಿಂಗಳಲ್ಲಿ ಹಣ ಜಮಾ ಆಗಿಲ್ಲಪ್ಪ ಅಂತ ಅನ್ನೋದಾದರೆ ಅದಕ್ಕೂ ಕೂಡ ಸೊಲ್ಯೂಷನ್ ರಾಜ್ಯ ಸರ್ಕಾರವೇ ಖುದ್ದಾಗಿ, ಕೇಂದ್ರ ಸರ್ಕಾರವೇ ಖುದ್ದಾಗಿ ಕೊಟ್ಟಿರ್ತಕ್ಕಂಥದ್ದು. ಹಾಗಾದರೆ ರಾಜ್ಯ ಸರ್ಕಾರದಾಗಿರಲಿ ಪಿಂಚಣಿ ಅಥವಾ ಕೇಂದ್ರ ಸರ್ಕಾರದಾಗಿರಲಿ ಪಿಂಚಣಿ, ಯಾವ ಪಿಂಚಣಿಯನ್ನು ಪಡ್ಕೊಂಡಿರ್ತೀರಿ ಅದು ನಿಮ್ಮ ಮೇಲೆ. ಆದರೆ ನೀವು ಕೆಲವೊಂದಿಷ್ಟು ಡಾಕ್ಯುಮೆಂಟ್ಸ್ಗಳನ್ನು ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಆ ಪ್ರೊಸೆಸರ್ ಏನು, ಯಾವ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಬೇಕು, ಎಲ್ಲಿ ಹೋಗಿ ಮಾಡಬೇಕು, ಈ ಎಲ್ಲ ವಿಷಯವನ್ನು ನಾನು ಹೇಳ್ತೀನಿ. ಆ ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದ್ರೆ ಸಾಕು, ಡೆಫಿನೆಟ್ಲಿ ನಿಮಗೆ ಮುಂದೆ ಬರತಕ್ಕಂತಹ ಎಲ್ಲ ಕಂತುಗಳು, ಎಲ್ಲ ತಿಂಗಳ ಹಣ ನಿಮ್ಮ ಖಾತೆಗಳಿಗೆ ನೇರವಾಗಿ ಜಮಾ ಆಗೋದು ಗ್ಯಾರಂಟಿ. ಸೊ ಅದಕ್ಕೋಸ್ಕರ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಬಹಳ ಇಂಪಾರ್ಟೆಂಟ್ ಮಾಹಿತಿ. ಮೊದಲನೇದಾಗಿ ಯಾವ ಯಾವ ಜಿಲ್ಲಾ ವೈಸ್ ಬರ್ತಾ ಇದೆ ಎಲ್ಲ ಕೂಡ ನಾನು ತಿಳಿಸ್ತಾ ಹೋಗ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಪ್ರತಿಯೊಬ್ಬರು ಪಿಂಚಣಿದಾರರು ಆದಷ್ಟು ಇನ್ನೊಂದು ಸಾರಿ ಹೇಳ್ತಾ ಇದ್ದೀನಿ, ಕೊನೆವರೆಗೂ ವಾಚ್ ಮಾಡಿ. ಇಲ್ಲಿ ನೋಡಿ, ಈಗಾಗಲೇ ಫೆಬ್ರವರಿಲಿ, ಈಗ ಮಾರ್ಚ್ನಲ್ಲಿ ಕೂಡ ಪೆಂಡಿಂಗ್ ಏನೇ ಉಳಿದಿತ್ತು ಸಾಕಷ್ಟು ಫಲಾನುಭವಿಗಳಿಗೆ. ಇಲ್ಲಿ ಏಪ್ರಿಲ್ನಲ್ಲಿ ಕೂಡ ಅದೇ ಒಂದು ಪೆಂಡಿಂಗ್ ಉಳಿದಿರ್ತಕ್ಕಂಥದ್ದು ಕಂಡು ಬಂದಿದೆ. ಅದೇ ರೀತಿಯಾಗಿ ಈಗ ಮೇನಲ್ಲಿ ಕೂಡ ಸಾಕಷ್ಟು ಫಲಾನುಭವಿಗಳಿಗೆ ಹಣನೇ ಜಮಾ ಆಗಿಲ್ಲ ಪಿಂಚಣಿಯಲ್ಲಿ. ಈ ಒಂದು ಪಿಂಚಣಿ ಹಣ ಅಂತೂ ಪ್ರತಿ ತಿಂಗಳ 5ನೇ ತಾರೀಕು ಒಳಗಾಗಿ ಜಮಾ ಆಗಬೇಕಾಗಿತ್ತು. ಆದರೆ ಈಗ ಏನು ಗ್ಯಾರಂಟಿ ಯೋಜನೆಗಳು ಬಂದಿದ್ದಾವಲ್ಲ, ಈ ಒಂದು ಗ್ಯಾರಂಟಿ ಯೋಜನೆಗಳು ಬಂದ ಮೇಲೆ ಈ ಒಂದು ಪಿಂಚಣಿ ಹಣ 20ನೇ ತಾರೀಕು ಅಥವಾ ಒಂದು ತಿಂಗಳು ಪೂರ್ತಿಯಾಗಿ ಹಣ ಜಮಾ ಮಾಡದೇ ಇರೋದು ಅಥವಾ ಎರಡೆರಡು ತಿಂಗಳದ ಹಣ ಪೆಂಡಿಂಗ್ ಉಳಿಸೋದು, ಈ ರೀತಿ ನಡೀತಾನೆ ಇದೆ. ಯಾಕಂದರೆ ಆರ್ಥಿಕ ಪರಿಸ್ಥಿತಿಯನ್ನು ಈಗಾಗಲೇ ನೋಡಬೇಕು ನೀವು, ಸಾಕಷ್ಟು ಗ್ಯಾರಂಟಿ ಯೋಜನೆಗಳಲ್ಲಿ ಹಣವನ್ನು ಮೀಸಲಿಡಬೇಕಾಗತ್ತೆ, ಹೂಡಿಕೆ ಮಾಡಬೇಕಾಗತ್ತೆ, ಹಣವನ್ನು ಹೊಂದಾಣಿಕೆ ಮಾಡಬೇಕಾಗತ್ತೆ. ಅದರಲ್ಲಿ ಈಗ ಪಿಂಚಣಿ ಯೋಜನೆ ಶಾಶ್ವತವಾಗಿರ್ತಕ್ಕಂತಹ ಯೋಜನೆ ಆಗಿರುತ್ತೆ. ಗ್ಯಾರಂಟಿ ಯೋಜನೆಗಳನ್ನು ಕೊಡಲಿಲ್ಲಪ್ಪ ಅಂದ್ರೆ ನಡೆಯುತ್ತೆ, ಆದರೆ ಪಿಂಚಣಿ ಹಣ ಕೊಡಲೇಬೇಕಾಗಿರ್ತಕ್ಕಂಥದ್ದು. ಅಂದರೆ ಯಾವುದೇ ಪಕ್ಷ ಬಂದಿದ್ರು ಸಹಿತ ಈ ಒಂದು ಪಿಂಚಣಿ ಹಣ ಕೊಡಲೇಬೇಕಾಗತ್ತೆ. ಯಾಕಂದರೆ ಇದು ಶಾಶ್ವತ ಯೋಜನೆ ಆಗಿರ್ತಕ್ಕಂಥದ್ದು, ಅವು ತಾತ್ಕಾಲಿಕ ಗ್ಯಾರಂಟಿ ಯೋಜನೆಗಳು. ಈಗ ಸದ್ಯಕ್ಕೆ ಈ ಒಂದು ಪಿಂಚಣಿ ಹಣ 5ನೇ ತಾರೀಕು ಒಳಗಾಗಿ ಬರಬೇಕಾಗಿರ್ತಕ್ಕಂಥದ್ದು ಲೇಟ್ ಅಂತೂ ಆಗ್ತಾ ಇದೆ. ಇದಕ್ಕೋಸ್ಕರನೂ ಕೂಡ ನಿಮಗೆ ಹಣ ತಡ ಆಗಿರ್ಬೋದು. ಇನ್ನು ತಿಂಗಳಾನ್ಗಟ್ಲೆ ಹಣ ಜಮಾ ಆಗದೇ ಇರುವಂತಹ ಕಾರಣ ಮುಖ್ಯವಾದ ಕಾರಣ ಕೂಡ ಇದೆ. ಹಾಗಾದರೆ ಏನು ಕಾರಣ ಅಂತ ಹೇಳೋದಾದರೆ, ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನು ನೀವು ಸಬ್ಮಿಟ್ ಮಾಡಬೇಕು. ಯಾಕೆ ಸಬ್ಮಿಟ್ ಮಾಡಬೇಕು, ನಾವು ಎಲಿಜಿಬಲ್ ಇದೀವಲ್ಲ ಅಂತ ನೀವು ಕೇಳ್ಬೋದು.
ಇಲ್ಲಿ ಮುಖ್ಯವಾಗಿ ಸರ್ಕಾರಕ್ಕೆ ನೀವು ಎಲಿಜಿಬಲ್ ಇದ್ದೀರಿ ಅಂತಕ್ಕಂಥದ್ದನ್ನು ಕನ್ಫರ್ಮ್ ಮಾಡಬೇಕಾಗತ್ತೆ. ಅಂದರೆ ನೀವು ಬದುಕಿದ್ದೀರಾ ಅಂತಕ್ಕಂಥದ್ದನ್ನು ಸರ್ಕಾರಕ್ಕೆ ಗಮನಕ್ಕೆ ತರಬೇಕಾಗತ್ತೆ. ಜೀವಿತ ಪ್ರಮಾಣ ಪತ್ರವನ್ನು ಒಂದು ವೇಳೆ ನೀವು ಕೊಟ್ಟಿದ್ದೇ ಆದರೆ ನಿಮ್ಮ ಬ್ಯಾಂಕ್ನಲ್ಲಿ, ಯಾವ ಬ್ಯಾಂಕ್ನಲ್ಲಿ ಹಣವನ್ನು ಪಡಿತಾ ಇರ್ತೀರಿ ಆ ಬ್ಯಾಂಕ್ನಲ್ಲಿ ಜೀವಿತ ಪ್ರಮಾಣ ಪತ್ರವನ್ನು ಕೊಡಬೇಕು. ಅಲ್ಲಿ ಕೊಟ್ಟಿದ್ದೇ ಆದರೆ ಅವರಿಗೆ ಅವ್ರೇನು ಮಾಡ್ತಾರೆ, ಮೇಲಧಿಕಾರಿಗಳಿಗೆ ಜೀವಿತ ಪ್ರಮಾಣ ಪತ್ರವನ್ನು ಕಳಿಸ್ಬಿಟ್ಟು ಅದನ್ನು ಕನ್ಫರ್ಮ್ ಆಗತ್ತೆ ಸರ್ಕಾರಕ್ಕೆ ನೀವು ಬದುಕಿದ್ದೀರಾ ಅಂತ ಹೇಳ್ಬಿಟ್ಟು. ಯಾಕೆ ನಾವು ಬದುಕಿದಿರ್ತೀವಿ ಮತ್ತೆ ಯಾಕೆ ಸರ್ಕಾರಕ್ಕೆ ಕನ್ಫರ್ಮ್ ಆಗಬೇಕು ಅಂತಕ್ಕಂಥದ್ದನ್ನು ಕೇಳ್ಬೋದು. ಈಗ ಬಹಳಷ್ಟು ಕಡೆ ಪಿಂಚಣಿದಾರರು ತೀರಿ ಹೋಗಿದ್ರು ಸಹಿತ ಅವರ ಹೆಸರಲ್ಲೇ ಇನ್ನೂ ಕೂಡ ಪಿಂಚಣಿಯನ್ನು ಪಡಿತಕ್ಕಂಥದ್ದು ಉದಾಹರಣೆಗಳು ಬಹಳಷ್ಟು ಕಡೆ ಇದ್ದಾವೆ, ಪ್ರಕರಣಗಳು ಕೂಡ ದಾಖಲೆ ಆಗಿದ್ದಾವೆ. ಹಾಗಾಗಿ ನಿಮಗೆ ಈ ಒಂದು ಪಿಂಚಣಿ ಹಣ ಪಡಿಲಿಕ್ಕೆ ಜೀವಿತ ಪ್ರಮಾಣ ಪತ್ರವನ್ನು ಸಬ್ಮಿಟ್ ಮಾಡಲಿಕ್ಕೆ ತಿಳಿಸಿದ್ದಾರೆ. ಇದೇ ರೀತಿ ಎಕ್ಸಾಂಪಲ್ ಇನ್ನೊಂದು ನಿಮಗೆ ಹೇಳೋದಾದ್ರೆ, ಅನ್ನಭಾಗ್ಯ ಯೋಜನೆ ಆಗಿರಲಿ ಅಥವಾ ಗೃಹಲಕ್ಷ್ಮಿ ಯೋಜನೆ ಆಗಿರಲಿ, ಮುಖ್ಯಸ್ಥೆ ತೀರಿ ಹೋಗಿದ್ರು ಸಹಿತ ಅವರ ಹೆಸರಲ್ಲಿ ಇನ್ನೂ ಗೃಹಲಕ್ಷ್ಮಿ ಹಣ ಪಡೆಯೋದಾಗಿರಲಿ ಅಥವಾ ಅನ್ನಭಾಗ್ಯದಲ್ಲಿ ಅಕ್ಕಿ ಹಣ ಪಡೆಯೋದಾಗಿರಲಿ, ಈ ರೀತಿ ನಡೀತಾನೆ ಇದೆ. ಈ ರೀತಿ ಪ್ರಕರಣಗಳು ದಾಖಲೆ ಆಗಿರ್ತಕ್ಕಂತಹ ಕಾರಣಕ್ಕಾಗಿ, ಈ ರೀತಿ ಘಟನೆಗಳು ಬಹಳಷ್ಟು ಕಡೆ ನಡೆದಕ್ಕಂತಹ ಕಾರಣಕ್ಕಾಗಿ ಈ ಒಂದು ಮಾಹಿತಿಯನ್ನು ನೋಟಿಸನ್ನು ಹೊರಡಿಸಿರ್ತಕ್ಕಂಥದ್ದು. ಯಾರಿಗೆ ಹಣ ಜಮಾ ಆಗ್ತಾ ಇಲ್ಲ ನೋಡಿ, ಪೆಂಡಿಂಗ್ ಉಳಿತಾ ಇದೆ, ಅವರು ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನು ಅಂದರೆ ಲೈಫ್ ಸರ್ಟಿಫಿಕೇಟನ್ನು ನಿಮ್ಮ ಬ್ಯಾಂಕ್ ಎಲ್ಲಿ ಖಾತೆಗಳಿರ್ತವೆ, ಎಲ್ಲಿ ಪಿಂಚಣಿ ಹಣ ಜಮಾ ಆಗ್ತಾ ಇರ್ತದೆ ಆಯಾ ಬ್ಯಾಂಕ್ನಲ್ಲಿ ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನು ಹೋಗಿ ಸಬ್ಮಿಟ್ ಮಾಡಿ. ಅವರು ನಮಗೆ ಮೇಲಾಧಿಕಾರಿಗಳಿಗೆ ಕಳಿಸ್ಬಿಟ್ಟು ಆ ಮೇಲಧಿಕಾರಿಗಳು ಚೆಕ್ ಮಾಡಿಕೊಂಡು ನಿಮಗೆ ಮತ್ತೆ ಬ್ಯಾಂಕ್ಗಳಿಗೆ ನೇರವಾಗಿ ಪಿಂಚಣಿ ಹಣ ಜಮಾ ಆಗಲಿಕ್ಕೆ ಪ್ರಾರಂಭವಾಗ್ತದೆ. ಇದನ್ನು ಪ್ರತಿಯೊಬ್ಬರು ಕೂಡ ಮಾಡಿ. ಒಂದು ವೇಳೆ ಅವರ ಲೈಫ್ ಸರ್ಟಿಫಿಕೇಟು ಜೀವಿತ ಪ್ರಮಾಣ ಪತ್ರವನ್ನು ಕೊಡದೆ ಹೋದರೆ ನಿಮಗೆ ಹಣ ಜಮಾ ಆಗೋದಿಲ್ಲ. ಮತ್ತು ಯಾರು ಪಿಂಚಣಿಯನ್ನು ಪಡಿತಾ ಇರ್ತೀರಿ, ನೀವೇ ಖುದ್ದಾಗಿ ಹೋಗಿ ಲೈಫ್ ಸರ್ಟಿಫಿಕೇಟನ್ನು ಕೊಡಬೇಕು ಒಂದು, ಅಥವಾ ವಿಡಿಯೋ ಕಾಲ್ನ ಮುಖಾಂತರ ನಿಮ್ಮ ಮನೆಯವರಿಗೆ ಕಳಿಸ್ಬಿಟ್ಟು ವಿಡಿಯೋ ಕಾಲ್ನ ಮುಖಾಂತರ ನಿಮ್ಮನ್ನು ತೋರಿಸ್ಬೇಕು ಅವರಿಗೆ. ಅದು ಅವರಿಗೆ ಒಂದು ಕನ್ಫರ್ಮ್ ಆಗುತ್ತೆ. ತದನಂತರ ನಿಮಗೆ ಹಣ ಜಮಾ ಆಗಲಿಕ್ಕೆ ಪ್ರಾರಂಭವಾಗುತ್ತೆ. ಈ ರೀತಿ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಮಾಡಿ. ಇನ್ನು ಜೂನ್ ತಿಂಗಳ ಹಣ ಅಂತೂ ಜಮಾ ಆಗ್ತಾ ಇದೆ ನೋಡಿ. ಈಗ ಸಣ್ಣ ಪುಟ್ಟ ಹಣ ಇರುತ್ತಲ್ಲ, 800 ರೂಪಾಯಿ ಅಥವಾ 1200 ರೂಪಾಯಿ, ಈ ರೀತಿ ನಿಮಗೆ ಪಿಂಚಣಿ ಹಣ ಮೊದಲೇ ಹಿಡ್ಕೊಂಡು ಜಮಾ ಆಗ್ತಾ ಇರ್ತದೆ. ಅವರೆಲ್ಲರಿಗೂ ಕೂಡ ಈಗ ಹಣ ಜಮಾ ಆಗ್ತಕ್ಕಂಥದ್ದು. ಇನ್ನು ಪೆಂಡಿಂಗ್ ಉಳಿದಿದ್ದೆ ಆದರೆ ಆ ಕಂತುಗಳು ಜಮಾ ಆಗತ್ತೋ ಇಲ್ವೋ ಅದು ಡೌಟು, ಬಹುತೇಕ ಬರೋದಿಲ್ಲ. ಒಂದು ಸಾರಿ ಜಮಾ ಆದರೆ ಮುಗಿದೋಯ್ತು. ಇನ್ನು ಯಾವ ಮುಂದಿನ ಕಂತುಗಳು ಇದಾವೆ ನೋಡಿ, ಅವೆಲ್ಲವೂ ಕೂಡ ಹಣ ಜಮಾ ಆಗುತ್ತೆ. ಆದಷ್ಟು ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ಲೈಫ್ ಸರ್ಟಿಫಿಕೇಟನ್ನು ಸಬ್ಮಿಟ್ ಮಾಡಿ, ಪ್ರತಿಯೊಬ್ಬರು ಕೂಡ ಮಾಡಿ. ಯಾರಿಗೆ ಹಣ ಜಮಾ ಆಗ್ತಾ ಇಲ್ಲ ಅವರೆಲ್ಲರೂ ಕೂಡ ಮಿಸ್ ಮಾಡದೆ ಕಂಪ್ಲೀಟಾಗಿ ಅದನ್ನು ನಿಮ್ಮ ಬ್ಯಾಂಕ್ಗಳಲ್ಲಿ ಕೊಟ್ಟಿದ್ದಾದರೆ ಡೆಫಿನೆಟ್ಲಿ ಹಣ ಜಮಾ ಆಗುತ್ತೆ. ಭಾಳಷ್ಟು ಜನ ಕೇಳ್ತಾ ಇದ್ರೆ ಅದಕ್ಕೋಸ್ಕರ ತಿಳಿಸಿದ್ದೀನಿ. ಸೊ ಇಷ್ಟಂತೂ ಮಾಹಿತಿ ನಮಗೆ ಲಭ್ಯವಾಗಿತ್ತು. ಈಗ ಜೂನ್ ತಿಂಗಳದು ಕೂಡ ಜಮಾ ಆಗ್ತಾ ಇದೆ, ಮುಂದಿನ ಎಲ್ಲ ಕಂತುಗಳು ಕೂಡ ಜಮಾ ಆಗ್ತದೆ. ಆ ಕೆಲಸ ಮಾಡ್ಕೊಳ್ಳಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ದೆ ಆದರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.